ಕೋಲಾರ ಟಿಕೆಟ್ಗಾಗಿ ಕಾಂಗ್ರೆಸ್ನಲ್ಲಿ ನಿಲ್ಲದ ಸಮರ. ಸಿಎಂ ನಿರ್ಧಾರದ ವಿರುದ್ಧ KH Muniyappa ಕಿಡಿ. ಸಿಎಂ ಮಾಡ್ತಾ ಇರುವಂತಹ ನಿರ್ಧಾರ ರಿಸಲ್ಟ್ ಓರಿಯೆಂಟೆಡ್ ಅಲ್ಲ, ನನಗೆ ಚಿಕ್ಕಪೆದ್ದಣ್ಣಗೆ ಅವಕಾಶ ಕೊಟ್ಟರೆ ಗೆಲ್ಲಬಹುದು, ಈಗಲೂ ಕೂಡ ಕಾಲ ಮಿಂಚಿಲ್ಲ. ಇದು KH Muniyappa ಸಿಎಂ ಹೇಳಿರೋದಕ್ಕೆ ಆಕ್ರೋಶ ವ್ಯಕ್ತಪಡಿಸಿರೋದು. ಬೇರೆಯವರಿಗೆ ಟಿಕೆಟ್ ಕೊಡೋದು ಸರಿಯಲ್ಲ. ಇಲ್ಲಿ ಎರಡೂ ಬಣಗಳ ಬಡಿದಾಟದ ಮಧ್ಯೆ ಸಿಎಂ ಒಂದು ಸೊಲ್ಯೂಷನ್ ಕೊಟ್ಟಿದ್ರು, ಆ ಬಣನೂ ಬೇಡ ಈ ಬಣನೂ ಬೇಡ, ಬೇರೆಯವರಿಗೆ ಮೂರನೇವರಿಗೆ ಟಿಕೆಟ್ ಕೊಡೋದು ಸೂಕ್ತ ಅಂತ. ಆದ್ರೆ ಅದು ಸರಿ ಅಲ್ಲ, ಬೇರೆ ಕ್ಯಾಂಡಿಡೇಟ್ ಆದ್ರೆ ನಿಜಕ್ಕೂ ಸರಿಯಲ್ಲ, ಅವ್ರಿಗೂ ಬೇಡ ಇವ್ರಿಗೂ ಬೇಡ ಅಂದ್ರೆ ಚುನಾವಣೆಯಲ್ಲಿ ಯಾರೂ ಕೂಡ ಕೆಲಸ ಮಾಡಲ್ಲ, ಬರುವ ಕ್ಯಾಂಡಿಡೇಟ್ ಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ ಅಂತ ಬೆಂಗಳೂರಲ್ಲಿ ಸಚಿವ KH Muniyappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ KH Muniyappa ತಮ್ಮ ನಿರ್ಧಾರದಿಂದ ಹಿಂದೆ ಬರುವ ಪ್ರಶ್ನೆ ಇಲ್ಲ. ಇತ್ತ
ಹೈಕಮಾಂಡ್ಗೆ ಅಂತಿಮ ತೀರ್ಮಾನ. ನಾನು ಕೂಡ ವರ್ಕಿಂಗ್ ಕಮಿಟಿಯಲ್ಲಿ ಕೆಲಸ ಮಾಡಿದ್ದೀನಿ.
ದಾಮೋದರ್ ಮೆರಾಬುಲ್ ಗುಲಾಬಿ ಬೆಳೆದು ಅರ್ಧ ಎಕರೆಯಲ್ಲಿ 6 ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
AICCಯಲ್ಲಿದ್ದೀನಿ, 10 ವರ್ಷ ಸರ್ಕಾರದಲ್ಲಿ ಕೆಲಸ ಮಾಡಿದ್ದೀನಿ. ನನಗೆಲ್ಲ ಸವಲತ್ತುಗಳನ್ನು ಕಾಂಗ್ರೆಸ್ ಪಕ್ಷ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಕೊಟ್ಟಿದ್ದಾರೆ. ವಿಶೇಷವಾಗಿ ಈ ದಿನದ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನಾನು ವಿಶೇಷವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. ಅವರು ಕೂಡ ಸಮ್ಮತಿ ತೋರಿಸಿದ್ದಾರೆ. ವೇಣುಗೋಪಾಲ್ ಅವರು ಸಮ್ಮತಿ ತೋರಿಸಿದ್ದಾರೆ. ಇನ್ಚಾರ್ಜ್ ಇರುವಂಥ ಜನರಲ್ ಸೆಕ್ರೆಟರಿ ಸುರ್ಜೇವಾಲಾ ಅವರು ಸಮ್ಮತಿ ತೋರಿಸಿದ್ದಾರೆ. ಕಾರಣ ಇಷ್ಟೇ, ನಮ್ಮ ಗುಂಪುಗಳು ಒಂದಾಗಲಿ ಅನ್ನೋ ಒಂದು ಭಾವನೆಯಿಂದ ಬೇರೆ ಚಿಂತನೆಯನ್ನು ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಅದು ರಿಸಲ್ಟ್ ಓರಿಯೆಂಟೆಡ್ ಅಲ್ಲ. ಈಗೂ ಟೈಮ್ ಮಿಂಚಿಲ್ಲ, 3 ದಿನ ರಜೆ ಇದೆ, ಶುಕ್ರವಾರ ಶನಿವಾರ. ನನಗೆ ಕಾಂಗ್ರೆಸ್ ಗೆಲುವು, ನಮ್ಮನ್ನೆಲ್ಲ ಒಂದು ಮಾಡಿ ಒಂದು ಸೀಟನ್ನು ಕೊಡಿ. ನಾವು ಒಂದು ಸಾರಿ ಆಥರೈಸ್ ಮಾಡಿದ ಮೇಲೆ ನಿಮಗೆ ತಿರುಗಿ ಒಳಗಡೆ ಎಂದು ಹೊರಗಡೆ ಒಂದಿಲ್ಲ. ನಾನು ಓಪನ್ ಆಗಿ ಅವ್ರಿಗೂ ಹೇಳಿದ್ದೀನಿ, ನಿಮಗೂ ಹೇಳಿದ್ದೀನಿ, ಮುಖ್ಯಮಂತ್ರಿಗಳಿಗೂ ಹೇಳಿದ್ದೀನಿ. ನನಗೆ ಖಾತ್ರಿ ಇದೆ, ಈ ಸೀಟನ್ನು ಕೊಡಿ, ಅವ್ರನ್ನ ಒಪ್ಪಿಸಿ ಗೆಲ್ಕೊಂಬರ್ತೀನಿ.
ರಮೇಶ್ ಕುಮಾರ್ ಮನೆ ಹತ್ರ ಹೋಗಿದ್ದೆ, ಅವರು ಸಿಗ್ಲಿಲ್ಲ. ಕಾಂಗ್ರೆಸ್ ಉಳಿಬೇಕು ಅಂತ ಅವರ ಮನೆಗೆ ಹೋದೆ, ಕಾಂಗ್ರೆಸ್ಗಾಗಿ ಸ್ವಪ್ರತಿಷ್ಠೆ ಮಾಡೋದು ಒಳ್ಳೆಯದಲ್ಲ ಅಂತ ಬೆಂಗಳೂರಲ್ಲಿ ಸಚಿವ KH Muniyappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಮೇಶ್ ಕುಮಾರ್ ಕೂರಿಸ್ಕೊಂಡು ಸಿಎಂ ಮಾತನಾಡ್ಲಿ, ನಾನು ಚಿಕ್ಕಪೆದ್ದಣ್ಣಗೆ ಟಿಕೆಟ್ ಕೊಡಿ ಅಂತಲೇ ಕೇಳಿದ್ದೇನೆ. ರಮೇಶ್ ಕುಮಾರ್ ಮನೆ ಹತ್ರ ಹೋಗಿದ್ದೆ, ಆದ್ರೆ ಅವ್ರು ಸಿಗ್ಲಿಲ್ಲ. ಕಾಂಗ್ರೆಸ್ ಉಳಿಬೇಕು ಅಂತ ಅವ್ರ ಮನೆಗೆ ಹೋಗಿದ್ದೆ, ಆದ್ರೆ ಕಾಂಗ್ರೆಸ್ಗಾಗಿ ಸ್ವಪ್ರತಿಷ್ಠೆ ಮಾಡೋದು ಒಳ್ಳೆಯದಲ್ಲ ಅಂತ KH Muniyappa ಇಲ್ಲಿ ಹೇಳಿರೋದು. ಸಿಎಂ ನಿರ್ಧಾರವನ್ನ ನಾನು ಒಪ್ಪೋದಿಲ್ಲ ಅಂತಲೂ ಅವರು ಹೇಳಿದ್ದಾರೆ.
ನನ್ನ ಉದ್ದೇಶ ನಮ್ಮಿಬ್ಬರನ್ನೂ ಸರಿಪಡಿಸ್ಬೇಕು. ಇದು ಇವತ್ತಲ್ಲ, ಯಾವತ್ತು ನನ್ನ ಎಲೆಕ್ಷನ್ನಲ್ಲಿ ಚುನಾವಣೆ ಆದಮೇಲೆ ಕಾಂಗ್ರೆಸ್ ಪಕ್ಷ ಮತ್ತೆ ಗೆಲ್ಲಬೇಕು ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ ಅಂತ ಇಟ್ಕೊಂಡು ನಾನು ಹೈಕಮಾಂಡ್ಗೆ ಮನವಿ ಮಾಡಿದ್ದೆ, ಅಧ್ಯಕ್ಷರಿಗೆ ಮನವಿ ಮಾಡಿದ್ದೆ ಮತ್ತು ಮುಖ್ಯಮಂತ್ರಿಗಳಿಗೂ ಇವರಿಬ್ಬರಿಗೂ ಮನವಿ ಮಾಡಿದ್ದೆ, ಕುಂತಿರಿಸಿ ರಾಜ್ಯ ಸೂತ್ರದಲ್ಲಿ ಹೋಗೋಣ ಅಂತ. ಪಾರ್ಲಿಮೆಂಟ್ ಇದು ಅಸೆಂಬ್ಲಿಗಳು ಕೊಟ್ಟಾಗ ನಾನು ತಕರಾರಿಲ್ಲ, ಅವ್ರಿಗೆ ಕೊಡಿ ಗೆದ್ಕೊಂಬರಲಿ ಅಂತ ಹೇಳಿದೆ. ನನ್ನ ಬಿಟ್ಟು ಸೇರಿಸಿದ್ರಿ, ತಕರಾರು ಮಾಡಲಿಲ್ಲ. ನನ್ನ ಬಿಟ್ಟು ಮಂತ್ರಿ ಮಾಡಿದ್ರಿ, ನಾನು ತಕರಾರು ಮಾಡಲಿಲ್ಲ. ನನ್ನ ದೂರದೃಷ್ಟಿ ಏನು? ಕಾಂಗ್ರೆಸ್ ಪಕ್ಷ ಮತ್ತೆ ಈ ರಾಜ್ಯದಲ್ಲಿ ಉಳಿಬೇಕು. ಜನ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಜನ ಆಶೀರ್ವಾದಕ್ಕೆ ಗೌರವ ಕೊಡಬೇಕು, ತಲೆಬಾಗಬೇಕು. ನಮ್ಮ ಸ್ವಪ್ರತಿಷ್ಠೆಗಳಿಂದ ಕಾಂಗ್ರೆಸ್ಸನ್ನು ಹಾಳು ಮಾಡೋಕ್ಕಾಗೋದಿಲ್ಲ. ನಾನು ಸಿದ್ಧವಾಗಿದ್ದೀನಿ. ನಾನು ಇವತ್ತು ಹೇಳ್ತೀನಿ, ನೀವು ಅವ್ರದ್ದು ಬೇಡ ನಿಮ್ಮದು ಬೇಡ ಅಂತ ಹೇಳಿದ್ರೆ ಯಾರೂ ಕೆಲಸ ಮಾಡೋದಿಲ್ಲ. ನಾಳೆ ಪಾಪ ಯಾರೋ ಬಂದವರು ಕಷ್ಟಕ್ಕೆ ಸಿಕ್ಕೋದು ಬೇಡ. ಇವತ್ತು ಒಂದಾದಾಗ ಮಾತ್ರ ಸೀಟ್ ಗೆಲ್ಲಕ್ಕಾಗುತ್ತೆ. ನಾನೇ ಗೆಲ್ಲಿಸ್ತೀನಿ ಅಂತ ನಾನು ಹೇಳಿಲ್ಲ, ಇಬ್ಬರೂ ಒಂದಾದಾಗ. ಇದರಲ್ಲಿ ರಮೇಶ್ ಕುಮಾರ್ ಪಾತ್ರ ಮಹತ್ತರವಾಗಿರ್ತದೆ. ಅವ್ರನ್ನ ಇಲ್ಲಿವರೆಗೂ 2 ದಿನದಿಂದ ಅವರು ಆರೋಗ್ಯ ಸರಿಯಿಲ್ಲ ಅಂತ ಹೇಳ್ತಾರೆ, ಇನ್ನೂ ಮೀರಿಲ್ಲ. ಅವ್ರನ್ನೂ ಕರೆಸಿ ಮಾತಾಡ್ರಿ. ಅವ್ರಿಗೆ ಹೇಳಿದ್ದಾರೆ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿದ್ದೀವಿ ಅಂತ. ನಾನು ಹೇಳಿದ್ದೀನಿ, ಎಲ್ಲರೂ ಒಪ್ಕೊಂಡಿದ್ದೀವಿ. ಅದಾದ ಮೇಲೆ ಇದೊಂದು ಹೊಸದು ವಾತಾವರಣ ಆಗಿದ್ದು ನಾನು ಅದನ್ನೆಲ್ಲ ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ನನ್ನ ಮನಸ್ಸಿನಲ್ಲಿ ಆಘಾತ ಇದೆ, ನೋವಿದೆ. ಆ ನೋವನ್ನೆಲ್ಲ ನುಂಗ್ಕೊಂಡು ನನಗೆ ಗೊತ್ತಿದೆ ಹೆಂಗೆ ಗೆಲ್ಲಿಸ್ಬೇಕು. ಆದರೂ ಕೂಡ ಒಮ್ಮತದ ಅಭ್ಯರ್ಥಿ ನಾವೆಲ್ಲ ಒಟ್ಟಿಗೆ ಸೇರಿ ಮಾಡಿದರೆ.
KH Muniyappa ಅವರು ಆಡಿರುವಂತಹ ಮಾತು, ರಮೇಶ್ ಕುಮಾರ್ ಅವ್ರನ್ನ ಭೇಟಿಯಾಗೋದಿಕ್ಕೆ ಹೋಗಿದ್ದೆ, ಆದ್ರೆ ಅದು ಸಾಧ್ಯ ಆಗಿಲ್ಲ, ಯಾಕಂದ್ರೆ ಅವ್ರು ಸಿಗ್ಲಿಲ್ಲ, ಅವ್ರ ಮನೆ ಹತ್ರನೇ ಹೋಗಿದ್ದೆ ಆದ್ರೆ ಸಿಕ್ಕಿಲ್ಲ ಅಂತ KH Muniyappa ಹೇಳಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಇಲ್ಲಿ ಅವ್ರಿಗೂ ಬೇಡ ಇವ್ರಿಗೂ ಬೇಡ ಮೂರನೇ ಅಭ್ಯರ್ಥಿ ಅನ್ನುವಂತಹ ಮಾತು ಏನು ಕೇಳಿ ಬರ್ತಾ ಇತ್ತು, ಸಿಎಂ ಕೂಡ ಆ ಬಗ್ಗೆ ಮಾತನಾಡಿದ್ರು. ಈಗ KH Muniyappa ಅವರು ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಈತ ರಮೇಶ್ ಕುಮಾರ್ ಅವರು ಸ್ವಪ್ರತಿಷ್ಠೆ ಬಿಡಬೇಕು ಅಂತಾನೂ ಹೇಳ್ತಾ ಇದ್ದಾರೆ. ಅದ್ರಲ್ಲಿ KH Muniyappa ಅವರು ಯಾಕೆ ಪ್ರತಿಷ್ಠೆ ಬಿಡಲ್ಲ ಅನ್ನುವಂತಹ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಒಟ್ಟಾರೆ ಈ ಕೋಲಾರ ವಿಚಾರವಾಗಿ ಮೂರನೇ ಅಭ್ಯರ್ಥಿ ಏನಾದ್ರು ನಿಂತ್ರೆ ಕಾಂಗ್ರೆಸ್ ಸಂಪೂರ್ಣವಾಗಿ ಸೋಲುವಂತಹ ಸಾಧ್ಯತೆ, ಭೀತಿ ಇದೆಯಾ ಹಾಗಾದ್ರೆ?
ಸುಕನ್ಯಾ, ಇದೀಗ ಕೋಲಾರದ ಕಗ್ಗಂಟಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುಸೂತ್ರವಾಗಿ ಬಗೆಹರಿಸೋದಕ್ಕೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಕೈಯಲ್ಲಿ ಎಲ್ಲೊಂದು ಕಡೆ ಸಾಧ್ಯ ಆಗಿಲ್ಲ ಅಂತಲೇ ಹೇಳಬೇಕು. ಯಾಕೆಂದ್ರೆ ಎರಡೂ ಬಣಗಳಿಗೂ ಪ್ರತ್ಯೇಕವಾದಂತ ಮತ್ತು ನ್ಯೂಟ್ರಲ್ ಆಗಿರುವಂತಹ ಒಂದು ಅಭ್ಯರ್ಥಿಯನ್ನ ಕಣಕ್ಕಿಳಿಸಬೇಕು ಅನ್ನೋ ಬಗ್ಗೆ ಸಿಎಂ ಡಿಸಿಎಂ ಅವರು ನಿರ್ಧಾರವನ್ನ ಮಾಡ್ತಾ ಇದ್ರು. ಆದ್ರೆ ಈ ನಿರ್ಧಾರಕ್ಕೆ ಇದೀಗ ನೇರವಾಗಿ KH Muniyappa ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನನ್ನ ಪ್ರಸ್ತಾಪಕ್ಕೆ ವಿರುದ್ಧವಾದಂತಹ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ತೀವಿ ಅನ್ನೋ ಹಾಗಿದ್ರೆ ಆ ರೀತಿಯ ಸಾಧ್ಯಾಸಾಧ್ಯತೆಯನ್ನ ರಿಸಲ್ಟ್ ಓರಿಯೆಂಟೆಡ್ ಆಗಿರೋದಿಲ್ಲ ಅನ್ನುವಂತಹ ಮಾತನ್ನ ಮತ್ತು ಅದು ಸರಿಯಾದ ನಿರ್ಧಾರ ಅಲ್ಲ ಅನ್ನುವಂತಹ ಮಾತನ್ನ ಇದೀಗ KH Muniyappa ಅವರು ನೇರವಾಗಿ ಎತ್ತಿದ್ದಾರೆ. ಜೊತೆಗೆ ಈಗಲೂ ಕೂಡ ನಾನು ಸಿಎಂ ಡಿಸಿಎಂಗೆ ಮನವಿ ಮಾಡ್ತೇನೆ, ಚಿಕ್ಕಪೆದ್ದಣ್ಣಗೆ ಟಿಕೆಟ್ ಅನ್ನು ಕೊಡಬೇಕು, ಕೊಟ್ಟಿದ್ದೆ ಆದ್ರೆ ನಾನು ಗೆಲ್ಲಿಸ್ಕೊಂಡು ಬರ್ತೇನೆ, ಯಾರೋ ಮೂರನೇ ವ್ಯಕ್ತಿಗೆ ಕರೆತಂದು ಅಲ್ಲಿ ಟಿಕೆಟ್ ಅನ್ನು ಕೊಡ್ತೀವಿ ಅನ್ನೋದಾಗಿದ್ರೆ ಕೋಲಾರ ಕ್ಷೇತ್ರದಲ್ಲಿ ಯಾರೂ ಕೂಡ ಕೆಲಸ ಮಾಡಲ್ಲ ಅನ್ನುವಂತ ಮಾತನ್ನು ಕೂಡ ಹೇಳಿದ್ದಾರೆ. ಇನ್ನು ಇಡೀ ಎಲ್ಲ ಬೆಳವಣಿಗೆಗಳು ಗೊಂದಲಗಳು ಮೂಡೋದಕ್ಕೆ ಪ್ರಮುಖವಾದಂತಹ ಕಾರಣ ರಮೇಶ್ ಕುಮಾರ್ ಮತ್ತು KH ಮುನಿಯಪ್ಪನ ನಡುವಿನ ವೈಮನಸ್ಸು. ಈ ವೈಮನಸ್ಸಿನ ವಿಚಾರಕ್ಕೂ ಸಂಬಂಧಪಟ್ಟ ಹಾಗೆ KH Muniyappa ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಾನು ಕೂಡ ಸ್ವಪ್ರತಿಷ್ಠೆ ಮಾಡ್ತಾ ಇಲ್ಲ, ಬೇರೆಯವರು ಕೂಡ ಸ್ವಪ್ರತಿಷ್ಠೆ ಮಾಡಬಾರ್ದು. ಕಾಂಗ್ರೆಸ್ನ ಕಾರಣಕ್ಕೋಸ್ಕರ ನಾನು ರಮೇಶ್ ಕುಮಾರ್ ಅವರನ್ನ ಮಾತಾಡಿಸೋದಕ್ಕೆ ಅವರ ಮನೆಯ ಬಳಿಯೇ ತೆರಳಿದ್ದೆ, ಆದ್ರೆ ಅವರು ಸಿಗಲಿಲ್ಲ. ಈ ಕಾರಣಕ್ಕೋಸ್ಕರ ಅನಿವಾರ್ಯವಾಗಿ ನಾನು ಸುಮ್ಮನೆ ಬೇಕಾಯಿತು ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಇದರ ಜೊತೆಗೆ ಇನ್ನೊಂದು ಪ್ರಶ್ನೆಯನ್ನ ನೇರವಾಗಿ ಸಿಎಂ ಹಾಗೂ ಡಿಸಿಎಂ ಅವರಿಗೆ KH Muniyappa ಅವರು ಎತ್ತಿರುವಂತದ್ದು, ಬೇರೆ ಎಲ್ಲ ಜಿಲ್ಲೆಗಳ ಅಸಮಾಧಾನ ಬಗೆಹರಿತಾ ಇದೆ, ಬಾಗಲಕೋಟೆಗಳ ಗೊಂದಲ ಬಗೆಹರಿತಾ ಇದೆ, ಬೇರೆ ಬೇರೆ ಟಿಕೆಟ್ಗೆ ಅಸಮಾಧಾನ ಇದ್ದಂತಹ ಎಲ್ಲ ನಾಯಕರನ್ನ ಕರೆದು ಸಂಧಾನ ಮಾಡುವಂತಹ ಪ್ರಯತ್ನವನ್ನ ಸಿಎಂ ಮಾಡ್ತಾ ಇದ್ದಾರೆ. ಆ ಎಲ್ಲ ಸಂಧಾನಗಳು ಕೂಡ ಸಕ್ಸಸ್ ಆಗ್ತಿದಾವೆ. ಆದ್ರೆ ಯಾಕೆ ಕೋಲಾರದ ಸಂಧಾನ ಮಾತ್ರ ಸಕ್ಸಸ್ ಆಗ್ತಿಲ್ಲ ಅನ್ನುವಂತ ನೇರ ಪ್ರಶ್ನೆಯನ್ನು ಎತ್ತಿದ್ದಾರೆ ಮತ್ತು ಪರೋಕ್ಷವಾಗಿ ಒಂದು ಟೀಕೆ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಯಾರು ಸಂಧಾನ ಮಾಡ್ತಾರೋ ಅವರ ಮನಸ್ಸು ದೊಡ್ಡದಾಗಿದ್ರೆ ಕೋಲಾರದ ಸಮಸ್ಯೆ ತಕ್ಷಣ ಬಗೆಹರಿತೆ ಅನ್ನುವಂತ ಮಾತನ್ನ KH Muniyappa ಅವರು ಹೇಳಿದ್ದು, ಪರೋಕ್ಷವಾಗಿ ಸಿಎಂ ಸಿದ್ದರಾಮಯ್ಯನವರು ಎಲ್ಲೋ ಒಂದ್ ಕಡೆ ಇಡೀ ಸಂಧಾನ ಪ್ರಕ್ರಿಯೆಯನ್ನ ಮತ್ತಷ್ಟು ಗಂಭೀರವಾಗಿ ತೆಗೆದುಕೊಳ್ಬೇಕು ಅನ್ನುವಂತ ವಿಚಾರಕ್ಕೂ ಕೂಡ KH Muniyappa ಅವರು ಮಾತನಾಡಿದ್ದಾರೆ. ಇಲ್ಲಿ KH Muniyappa ಅವರು ಕೂಡ ಪಟ್ಟನ್ನ ಸಡಿಲಿಸ್ತಾ ಇಲ್ಲ. KH Muniyappa ಅವರಿಗೆ ಟಿಕೆಟ್ ಅನ್ನ ಕೊಟ್ರೆ ಅಥವಾ ಅವರ ಅಳಿಯ ಚಿಕ್ಕಪೆದ್ದಣ್ಣಗೆ ಟಿಕೆಟ್ ಅನ್ನ ಕೊಟ್ರೆ ನಾವು ಕೆಲಸ ಮಾಡೋದಿಲ್ಲ ಅನ್ನುವಂತ ಮಾತನ್ನ ಸಿಎಂ ಡಿಸಿಎಂ ಅವರ ಸಭೆಯಲ್ಲಿ ಕೋಲಾರದ ಎಲ್ಲ ಶಾಸಕರು ಕೂಡ ಮತ್ತೆ ಪುನರುಚ್ಚಾರವನ್ನ ಮಾಡಿದ್ದಾರೆ. ಅವರಿಗೆ ಹೊರತುಪಡಿಸಿದಂತ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿ ಇಡೀ ಗೊಂದಲಗಳನ್ನ ಬಗೆಹರಿಸೋಣ ಅನ್ನೋದಕ್ಕೂ ಕೂಡ ಇದೀಗ KH Muniyappa ಅವರು ಸಿದ್ಧರಿಲ್ಲ. ಈ ಕ್ಷಣಕ್ಕೂ ಕೂಡ ಮತ್ತೆ ತಮ್ಮ ಅಳಿಯ ಚಿಕ್ಕಪೆದ್ದಣ್ಣಗೆ ಟಿಕೆಟ್ ಕೊಡಬೇಕು ಅನ್ನುವಂತ ಒಂದು ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ.
ಓಕೆ,
ಜೊತೆಗೆ ತನಗೆ ಈ ಎಲ್ಲ ಬೆಳವಣಿಗೆಗಳಿಂದಾಗಿ ತನಗೆ ನೋವಾಗಿದೆ ಅನ್ನುವಂತ ಮಾತನ್ನು ಕೂಡ KH Muniyappa ಅವರು ಹೇಳೋ ಮೂಲಕ ಎಲ್ಲೋ ಒಂದ್ ಕಡೆ ಕೋಲಾರದ ಕಗ್ಗಂಟು ಹಾಗೆ ಸಡಿಲವಾಗದೇನೆ ಜಟಿಲವಾಗ್ತಾ ಇದೆ ಅನ್ನುವಂತ ಎಚ್ಚರಿಕೆಯನ್ನು ಕೂಡ ನೀಡಲಾಗ್ತಾ ಇದೆ. ಸುಕನ್ಯಾ.
ಧನ್ಯವಾದ ಪ್ರಸನ್ನ.